ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಬೆಳಗಾವಿ ಆರಂಭ ಚುನಾವಣೆ ಏನು ಆರಂಭ ಆಯಿತು, ಆರಂಭ ಆದಾಗ ಅಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಗೆಲುವನ್ನ ಸಾಧಿಸ್ತಾರೆ ಅನ್ನೋ ಮಾತು ಕೇಳಿ ಬರ್ತಾ ಇತ್ತು. ಆದ್ರೆ ಯಾವಾಗ ಚುನಾವಣೆ ಮೂವ್ ಆಯ್ತೋ, ಮತದಾನಕ್ಕೆ ದಿನಗಳು ಸಮೀಪಿಸ್ತಾ ಬಂದ್ವೋ, ಆಗ ಶೆಟ್ಟರ್ ಪರವಾಗಿ ಜನರು ಅಲ್ಲಿ ಮತದಾನವನ್ನ ಮಾಡ್ತಾರೆ ಅನ್ನೋ ಸಮೀಕ್ಷೆಗಳು ಬರ್ಲಿಕ್ಕೆ ಆರಂಭಿಸಿದ್ವು. ಕಾರಣ ಏನು? ಜೊತೆಗೆ ಮೊದಲು ಆರಂಭ ಸುಲಭವಾಗಿ ಗೆಲ್ತಾರೆ ಮೃಣಾಲ್ ಹೆಬ್ಬಾಳ್ಕರ್ ಅಂತ ಹೇಳ್ತಿದ್ದಂಥ ಸಮೀಕ್ಷೆಗಳು ಕೊನೆಯಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಅತ್ಯಂತ ಶ್ರಮವನ್ನ ಪಡಬೇಕು, ಶೆಟ್ಟರ್ಗೆ ಅಲ್ಲಿ ಈಸಿ ಆಗ್ತಾ ಇದೆ ಅನ್ನೋ ಸಮೀಕ್ಷೆಯನ್ನ ಕೊಟ್ಟಿದ್ದಾದ್ರು ಯಾಕೆ? ಅದೇ ರೀತಿಯಲ್ಲಿ ಆರಂಭದಲ್ಲಿ ಸುಲಭವಾಗಿ ಗೆಲ್ಲುವಂತ ಅವಕಾಶ ಇದ್ದಂತ ಮೃಣಾಲ್ ಹೆಬ್ಬಾಳ್ಕರ್ ಯಾವ ಕಾರಣಕ್ಕೆ ಅಲ್ಲಿ ಸೋಲನ್ನ ಅನುಭವಿಸಿದ್ರು? ಎಲ್ಲವನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ಬೆಳಗಾವಿಯಲ್ಲಿ ಮೃಣಾಲ್ ಸೋಲಿಸಲೇಬೇಕು, ಸೋಲಿಸಲೇಬೇಕಿತ್ತು. ಅದರಲ್ಲೂ ಸಿದ್ದರಾಮಯ್ಯ ಬಣಕ್ಕೆ ಇದು ಪ್ರಮುಖ ವಿಚಾರವಾಗಿತ್ತು. ಮೃಣಾಲ್ ಸೋಲ್ಬೇಕಿತ್ತು. ಜೊತೆಗೆ ಇನ್ನೊಂದೇನಂದ್ರೆ ಕಾಂಗ್ರೆಸ್ಸಿನ ಬೆಳಗಾವಿಯ ಹಲವಾರು ನಾಯಕರಿಗೆ ಹೆಬ್ಬಾಳ್ಕರ್ ಬೆಳವಣಿಗೆಯನ್ನು ಸಹಿಸ್ಲಿಕ್ಕಾಗಿರ್ಲಿಲ್ಲ. ಅದೆಲ್ಲದರ ಜೊತೆಗೆ ಜಾರಕಿಹೊಳಿ ಕುಟುಂಬ, ಸ್ವತಃ ಜಾರಕಿಹೊಳಿ ಕುಟುಂಬಕ್ಕೆ ಹೆಬ್ಬಾಳ್ಕರ್ ಸೋಲು ಬೇಕಿತ್ತು. ಆ ಕಾರಣದಿಂದ ಏನು ಜಾರಕಿಹೊಳಿ ಕುಟುಂಬ ಒಂದಾಗಿ ಚಿಕ್ಕೋಡಿಯಲ್ಲಿ ಕೆಲಸವನ್ನ ಮಾಡಿದ್ರೆ, ಅದೇ ಕುಟುಂಬ ಬೆಳಗಾವಿಯಲ್ಲಿ ಒಂದಾಗಿ ಭಾರತೀಯ ಜನತಾ ಪಕ್ಷಕ್ಕೋಸ್ಕರ ಕೆಲಸವನ್ನ ಮಾಡ್ತು. ಚಿಕ್ಕೋಡಿಯಲ್ಲಿ ಕಾಂಗ್ರೆಸ್ ಪರವಾಗಿ ಮಾಡಿದ್ದಂತ ಕುಟುಂಬ ಬೆಳಗಾವಿಯಲ್ಲಿ ಬಿಜೆಪಿ ಪರವಾಗಿ ಕೆಲಸವನ್ನ ಮಾಡ್ತು. ಇದೆಲ್ಲಕ್ಕಿಂತ ಇಲ್ಲಿ ಪ್ರಮುಖವಾದಂತ ಒಂದು ವಿಚಾರ ಅಂದ್ರೆ ಅದು ಮೃಣಾಲ್ ಹೆಬ್ಬಾಳ್ಕರ್ ಸೋಲಿಗೆ ಸ್ವತಃ ತನ್ನ ತಾಯಿಯ ತಮ್ಮನೇ ಕಾರಣ ಆಗಿರ್ತಕ್ಕಂಥದ್ದು. ಸ್ವತಃ ಸ್ವಂತ ಮಾವನೇ ಮೃಣಾಲ್ ಹೆಬ್ಬಾಳ್ಕರ್ ಅವರನ್ನ ಸೋಲ್ಸಿರ್ತಕ್ಕಂಥದ್ದು ಅನ್ನೋ ಮಾತು ನಿಜಕ್ಕೂ ಅಚ್ಚರಿಯಾದ್ರೂ ಸತ್ಯ ಅಂತ ಹೇಳಲಾಗ್ತಾ ಇದೆ. ಚನ್ನರಾಜ್ ಹಟ್ಟಿಹೊಳಿ ಏನಿದ್ದಾರೆ, ಇವರೇ ಮೃಣಾಲ್ ಹೆಬ್ಬಾಳ್ಕರ್ ಸೋಲಿಗೆ ಪ್ರಮುಖ ಕಾರಣ ಅಂತ ಹೇಳಲಾಗ್ತಾ ಇದೆ. ಕಾರಣ ಏನಂತಂದ್ರೆ, ಒಂದು ವೇಳೆ ಮೃಣಾಲ್ ಬೆಳೆದಿದ್ದೇ ಆದ್ರೆ, ಮೃಣಾಲ್ ಹೆಬ್ಬಾಳ್ಕರ್ ಅಲ್ಲಿ ರಾಜಕಾರಣದಲ್ಲಿ ಸಕ್ರಿಯರಾಗಿ ಬೆಳವಣಿಗೆಯನ್ನಗೊಂಡ್ರೆ ತನ್ನ ರಾಜಕೀಯ ಜೀವನ ಹಿನ್ನಡೆಯಾಗುತ್ತೆ. ಹೆಬ್ಬಾಳ್ಕರ್ ಮಗನಿಗೆ ಕೊಟ್ಟಷ್ಟು ಆದ್ಯತೆಯನ್ನ ತಮ್ಮನಿಗೆ ಕೊಡಲ್ಲ ಅನ್ನೋ ಕೆಲವಾರು ವಿಚಾರಗಳನ್ನ ಮುಂದಿಟ್ಕೊಂಡು ಚನ್ನರಾಜ್ ಹಟ್ಟಿಹೊಳಿ ಅವರು ಬಿಜೆಪಿ ಪರವಾಗಿ ಕೆಲಸವನ್ನ ಮಾಡಿದ್ರ? ಎಸ್ ಅಂತ ಹೇಳ್ತಾ ಇದೆ ವೀಕ್ಷಕರ ಈ ವರದಿ. ಚನ್ನರಾಜ್ ಹಟ್ಟಿಹೊಳಿ ಅವರು 100% ಬಿಜೆಪಿ ಪರವಾಗಿ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಮೃಣಾಲ್ ಪರವಾಗಿ ಯಾವುದೇ ರೀತಿಯಾದಂತ ಕೆಲಸ ಕಾರ್ಯವನ್ನ ಅವರು ಮಾಡಲಿಲ್ಲ. ಅಲ್ಲಿ ಆದಷ್ಟು ಬ್ಯಾಕ್ ಫೈರ್ ಮಾಡ್ಲಿಕ್ಕೆ ನೋಡಿದ್ರು, ಮೃಣಾಲನ್ನ ಸೋಲಿಸ್ಲಿಕ್ಕೆ ಪ್ರಯತ್ನವನ್ನ ಪಟ್ರು. ಒಂದು ಕಡೆ ತನ್ನ ಪಕ್ಷದವರೇ ಹೆಬ್ಬಾಳ್ಕರ್ ಅವರಿಗೆ ಬ್ಯಾಕ್ ಫೈರ್ ಮಾಡ್ತಾ ಇದ್ರೆ, ಇದೆಲ್ಲದರ ಜೊತೆಗೆ ತನ್ನ ಸ್ವಂತ ತಮ್ಮ ತಾನೇ ನಿಂತು ಹೋರಾಟವನ್ನ ಮಾಡಿ MLC ಮಾಡಿದಂತ ಸ್ವಂತ ಸಹೋದರ ತನ್ನ ಮಗನ ಸೋಲಿಗೆ ಸಾಕ್ಷಿ ಆಗ್ತಾರೆ ಅಂತ ಯಾವುದೇ ಕಾರಣಕ್ಕೂ, ಕಾರಣ ಆಗ್ತಾರೆ ಅಂತ ಯಾವುದೇ ಕಾರಣಕ್ಕೂ ಹೆಬ್ಬಾಳ್ಕರ್ ನಂಬಿರ್ಲಿಲ್ಲ ಅನ್ಸುತ್ತೆ ಅಂತ ಚನ್ನರಾಜ್ ಹಟ್ಟಿಹೊಳಿಯವರು ಅವರ ಸೋಲಿಗೆ ಕಾರಣರಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮುಂದ್ಗಡೆ ಅವ್ರ ಜೊತೆ ಇದ್ರು, ಹಿಂದ್ಗಡೆಯಿಂದ ಭಾರತೀಯ ಜನತಾ ಪಕ್ಷಕ್ಕೆ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇದೆಲ್ಲದರ ಜೊತೆಗೆ ಅಲ್ಲಿದ್ದಂತ ಕಾಂಗ್ರೆಸ್ ನಾಯಕರಿಗೂ ಕೂಡ ಚಿಕ್ಕ ವಯಸ್ಸಿನ ಈ ಹುಡುಗ ರಾಜಕಾರಣದಲ್ಲಿ ಬೆಳೆಯೋದು ಇಷ್ಟ ಇರಲಿಲ್ಲ. ಜೊತೆಗೆ ಇಡೀ ಏನಲ್ಲಿ ಕಾಂಗ್ರೆಸ್ ಶಾಸಕರಿದ್ರು ಅವರು ಕೂಡ ಅದನ್ನ ವಿರೋಧಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಮೃಣಾಲ್ ಹೆಬ್ಬಾಳ್ಕರ್ ಟಿಕೆಟ್ ಕೊಟ್ಟಿದ್ದನ್ನ ಅಲ್ಲಿ ಅವರು ವಿರೋಧಿಸಿದ್ದಾರೆ, ಅವರಿಗೆ ಟಿಕೆಟ್ ಬೇಡ ಅಂತಾನೆ ಹೇಳಿದ್ರು. ಜೊತೆಗೆ ಸಿದ್ದರಾಮಯ್ಯ ಬಣಕ್ಕೆ ಕೂಡ ಮೃಣಾಲ್ ಗೆಲ್ಲೋದು ಇಷ್ಟ ಇರಲಿಲ್ಲ. ಕಾರಣ ಏನಂತ ಅಂದ್ರೆ ಡಿ.ಕೆ. ಶಿವಕುಮಾರ್ ಬಣದಿಂದ ಯಾರೆಲ್ಲ ಸ್ಪರ್ಧೆಯನ್ನ ಮಾಡಿದ್ರು, ಡಿ.ಕೆ. ಶಿವಕುಮಾರ್ ಬೆಂಬಲ ಯಾರ್ಯಾರು ನಿಂತಿದ್ರು ಅವರೆಲ್ಲರ ಸೋಲಿಗೆ ಇಂಡೈರೆಕ್ಟ್ ಆಗಿ ಕಾಂಗ್ರೆಸ್ಸೇ ಕಾರಣ ಆಗಿದೆ. ಕಾಂಗ್ರೆಸ್ ಅಲ್ಲಿ ಇದ್ದಂತ ನಾಯಕರುಗಳೇ ಕಾರಣ ಆಗಿದ್ದಾರೆ. ಅವರ ಕಾಲನ್ನ ಅವರೇ ಹೇಳ್ಕೊಂಡು ಇಲ್ಲಿ ಮತ್ತೊಮ್ಮೆ ಸೋಲನ್ನು ಅನುಭವಿಸಿದ್ದಾರೆ. ಕಡಿಮೆ ಅಂದ್ರೆ 10ರಿಂದ 15ರಿಂದ 18 ಸ್ಥಾನಗಳನ್ನ ಸುಲಭವಾಗಿ ಗೆಲ್ಲಬಹುದಿದ್ದಂತ ಕಾಂಗ್ರೆಸ್, ಸುಲಭವಾಗಿ ಗೆಲ್ಲಲಿಕ್ಕೆ ಅವಕಾಶ ಇದ್ದಂತ ಕಾಂಗ್ರೆಸ್ ಗೆದ್ದ ನಂತರ ಡಿ.ಕೆ. ಶಿವಕುಮಾರ್ ಬೆಂಬಲ ಜಾಸ್ತಿ ಆಗುತ್ತೆ, ಅವರು ಮುಖ್ಯಮಂತ್ರಿ ಹುದ್ದೆಗೆ ಏರ್ಲಿಕ್ಕೆ ಇದೆಲ್ಲವೂ ಅನುಕೂಲ ಆಗುತ್ತೆ ಅನ್ನುವ ಕಾರಣಕ್ಕೆ ಎಲ್ಲರೂ ಕೂಡ ಕಾಂಗ್ರೆಸ್ ವಿರುದ್ಧವಾಗಿ ಕೆಲಸವನ್ನ ಮಾಡಿದ್ರು. ಎಲ್ಲೆಲ್ಲಿ ಸಿದ್ದರಾಮಯ್ಯ ಬಣದ ನಾಯಕರುಗಳಿದ್ರು ಅವರನ್ನ ಮಾತ್ರ ಗೆಲ್ಲಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಟ್ರು. ಎಲ್ಲೆಲ್ಲಿ ಡಿ.ಕೆ. ಶಿವಕುಮಾರ್ ಬಣದ ನಾಯಕರುಗಳಿದ್ರು ಅವರೆಲ್ಲರನ್ನು ಸೋಲಿಸ್ಲಿಕ್ಕೆ ಪ್ರಯತ್ನವನ್ನ ಪಟ್ರು. ಸ್ವತಃ ಸತೀಶ್ ಜಾರಕಿಹೊಳಿ ಕೂಡ ಚಿಕ್ಕೋಡಿಯನ್ನ ಬಿಟ್ಟು ಹೋಗ್ಲಿಲ್ಲ, ಬೆಳಗಾವಿಯಲ್ಲಿ ಕೆಲಸವನ್ನ ಮಾಡ್ಲಿಲ್ಲ, ತನ್ನ ಮಗಳನ್ನ ಗೆಲ್ಲಿಸ್ಕೊಡೋ ಕಡೆ ಗಮನವನ್ನ ಕೊಟ್ಟರ ಹೊರತು ಮೃಣಾಲ್ ಗೆಲ್ಬೇಕು ಅನ್ನೋ ಆಸೆಯನ್ನೇ ಇಟ್ಕೊಂಡಿರಲ್ಲ. ಜೊತೆಗೆ ಅವರು ಸೋಲ್ಬೇಕು ಅನ್ನೋ ವಿಚಾರವನ್ನ ಅವರು ಮನಸ್ಸಲ್ಲಿ ಇಟ್ಕೊಂಡು ಕೆಲಸ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಮೃಣಾಲ್ ಹೆಬ್ಬಾಳ್ಕರ್ ಅಲ್ಲಿ ಸುಲಭವಾಗಿ ಸೋಲನ್ನು ಒಪ್ಪಿದ್ರು. ಜೊತೆಗೆ ಒಂದು ಹೀನಾಯ ಸೋಲು ಅಂತ ಹೇಳ್ಬೇಕು. ಇದಕ್ಕೆಲ್ಲ ಪ್ರಮುಖ, ಇವರೆಲ್ಲರನ್ನೂ ಹೊರಗಿಟ್ಟು ನೋಡಿದ್ರು ಕೂಡ ಇದಕ್ಕೆ ಪ್ರಮುಖ ಕಾರಣ ಮೃಣಾಲ್ ಹೆಬ್ಬಾಳ್ಕರ್ ಸೋಲಿಗೆ ಸ್ವಂತ ಮಾವನೇ ಕಾರಣರಾಗಿದ್ದಾರೆ. ಏಕೆಂದರೆ ಚನ್ನರಾಜ್ ಹಟ್ಟಿಹೊಳಿಗೆ ಇವರ ವೀಕ್ನೆಸ್ ಗೊತ್ತಿತ್ತು, ಆ ಎಲ್ಲ ವೀಕ್ನೆಸ್ಗಳು ಭಾರತೀಯ ಜನತಾ ಪಕ್ಷಕ್ಕೆ ಪ್ಲಸ್ ಆಯ್ತು. ಸೊ ಹಾಗಾಗಿ ಜಗದೀಶ್ ಶೆಟ್ಟರ್ ಅವರು ಅಲ್ಲಿ ಅಷ್ಟೊಂದು ಅಂತರದ ಗೆಲುವನ್ನ ಸುಲಭವಾಗಿ ಕಂಡ್ರು ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಯಾಕೆಂದ್ರೆ ಜಗದೀಶ್ ಶೆಟ್ಟರ್ಗೆ ವಯಸ್ಸಾಗಿತ್ತು, ಜೊತೆಗೆ ಅನುಕಂಪದ ಅಲೆ ಕೂಡ ಇತ್ತು. ಏನಂದ್ರೆ ಕಳೆದ ಬಾರಿ ಅಲ್ಲಿ ಸೋತಿದ್ರು, ಅಲ್ಲಿ ಸೋತು ಕಾಂಗ್ರೆಸ್ ಹೋಗಿ ಮತ್ತೆ ವಾಪಸ್ ಬಂದಿದ್ರು. ಈ ಕೊನೆ ಚುನಾವಣೆ ಇವೆಲ್ಲವೂ ಕೂಡ ಅಲ್ಲಿ ವರ್ಕ್ ಆದ್ವು, ಜಾತಿ ರಾಜಕಾರಣ ಆಯ್ತು. ಇದೆಲ್ಲದರ ಜೊತೆಗೆ ಮರಾಠಿಗರ ಓಟು ಅಲ್ಲಿ ಅತಿ ಹೆಚ್ಚು ಮರಾಠಿಗರ ಓಟು ಭಾರತೀಯ ಜನತಾ ಪಕ್ಷದ ಪರವಾಗಿ ಬಂತು. ಇದು ಸ್ವತಃ ಹೆಬ್ಬಾಳ್ಕರ್ ಕ್ಷೇತ್ರದಲ್ಲೂ ಕೂಡ ಮರಾಠಿಗರು ಸಂಪೂರ್ಣವಾಗಿ ಬಿಜೆಪಿಯನ್ನ ಬೆಂಬಲಿಸಿದ್ರು. ಇದೆಲ್ಲದರ ಜೊತೆಗೆ ಸ್ವತಃ ಚನ್ನರಾಜ ಹಟ್ಟಿಹೊಳಿ ಅವರ ಬ್ಯಾಕ್ ಫೈರ್ ಮೃಣಾಲ್ ಹೆಬ್ಬಾಳ್ಕರ್ ಸೋಲಿಗೆ ಪ್ರಮುಖ ಕಾರಣ ಆಗಿದೆ ಅಂತ ಹೇಳಲಾಗ್ತಾ ಇದೆ ಜನ ವೀಕ್ಷಕರೇ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.